ಓಕೆ, ಕಳೆದ ಕ್ಲಾಸಲ್ಲಿ ನಾವು ಡಿಕ್ಟೇಷನ್, ನಾನು ಡಿಕ್ಟೇಷನ್ ಕೊಟ್ಟಿದ್ದೆಲ್ಲ, ಡಿಕ್ಟೇಷನ್ ಕೊಟ್ಟಿರೋದ್ರಲ್ಲಿ ಅಲ್ಲ, ಡಿಕ್ಟೇಷನ್ ಅಲ್ಲ, ಸ್ಪೆಲ್ಲಿಂಗ್ ರೂಲ್ಸ್ ಮಾಡ್ತಿದ್ವಲ್ವಾ? ಸ್ಪೆಲ್ಲಿಂಗ್ ರೂಲ್ಸ್ ತಾನೇ ಕಳೆದ ಕ್ಲಾಸಲ್ಲಿ ಮಾಡಿದ್ದು ನಾವು.
ಹೌದು ಸರ್.
ಹಾಂ, ಸೊ ಸ್ಪೆಲ್ಲಿಂಗ್ ರೂಲ್ಸ್ ನಾನು ಹೇಳಿದೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ನಿಮಗೆ. ಅಲ್ಲಿ ಅದು ಯಾವ ಸ್ಪೆಲ್ಲಿಂಗ್ ರೂಲ್ಸ್ ಇದೆ ಅದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎಸ್ಪೆಷಲಿ ಆ ವರ್ಡ್ಸನ್ನು ನೆನ್ಪಿಟ್ಕೋಬೇಕು ನೀವು. ಓಕೆ, ಸೊ ಆ ವರ್ಡ್ಸ್ ಏನೇನು ಕೊಟ್ಟಿದ್ದೀನಿ ನಾನು ಸ್ಪೆಲ್ಲಿಂಗ್ ರೂಲ್ಸಲ್ಲಿ, ಆ ವರ್ಡ್ಸನ್ನು ನೆನ್ಪಿಟ್ಕೋಬೇಕು ನೀವು. ಓಕೆನಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಏನು ಸ್ಪೆಲ್ಲಿಂಗ್ ರೂಲ್ಸ್ ಕಾಣ್ತಾ ಇಲ್ವಾ ಇದು? ಓಕೆ, ಸೊ ಈಗ ಆ ಸ್ಪೆಲ್ಲಿಂಗ್ ರೂಲ್ಸ್ದು ನಾನು ನಿಮಗೆ ಇದು ಕೊಡ್ತೀನಿ, ವರ್ಡ್ಸ್ ಏನೇನಿದೆ ಅದರದ್ದು ಡಿಕ್ಟೇಷನ್ ಕೊಡ್ತೀನಿ, ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಈಗ ಇದೊಂದು ಹೊಸ ಟಾಪಿಕ್ಕು ಇವತ್ತು, PHONOGRAMS ಅಂತ ಹೇಳ್ತೀವಿ ಇದಕ್ಕೆ ನಾವು. PHONOGRAMS PHONOGRAMS ಅಂದರೆ ಏನೂ ಇಲ್ಲ, it's a combination of ವಾ
ಸರ್, ವಿಡಿಯೋ ಕಾಣ್ತಿಲ್ಲ ಸರ್, ವಿಡಿಯೋ ಕಾಣ್ತಿಲ್ಲ. ಸರ್, ಕಾಣ್ತಾ ಇದೆ ಸರ್.
ಕಾಣಿಸ್ತಿಲ್ವಾ? ಕಾಣ್ತಾ ಇದೆ.
ಕಾಣ್ತಾ ಇದೆ ಸರ್.
ಯಾ, ಸೊ ಯಾ
ಬ್ಲರ್ ಆಗಿ ಕಾಣ್ತಾ ಇದೆ ಸರ್.
ಬ್ಲರ್ರಾಗಿ ಕಾಣ್ತಿದೆಯಾ?
ಏನಿಲ್ಲ ಸರ್, ಕ್ಲಿಯರ್ ಇದೆ.
ಹಾಂ, ಓಕೆ. ಸೊ ಯಾರಿಗೆ ಕಾಣ್ತಾ ಇಲ್ಲ ಒಂದು ಸಲ ಲೆಫ್ಟಾಗಿ ಜಾಯ್ನ್ ಆಗಿರಿ, ಮೇ ಬಿ ನಿಮ್ಮದು ನೆಟ್ವರ್ಕು ಇದಿರ್ಬೋದು. ಓಕೆ, ನಾನೇನು ಹೇಳ್ತಾ ಇದ್ದೆ? ಹಾಂ, PHONOGRAMS. PHONOGRAMS ಅಂದರೆ ಎರಡು ವೊವೆಲ್ ಇರ್ಬೋದು, ಅಥವಾ ಎರಡು ವೊವೆಲ್ ಒಂದು ಕಾನ್ಸನೆಂಟ್ ಇರ್ಬೋದು, ಅಥವಾ ಒಂದು ವೊವೆಲ್ ಒಂದು ಕಾನ್ಸನೆಂಟ್ ಇರ್ಬೋದು. ಒಟ್ಟು PHONOGRAMS ಅಂದರೆ, ಈಗ ನಾನು ನಿಮಗೆ ಫೋನಿಕ್ಸ್ ಅಂತ ನಾನು ಹೇಳ್ಕೊಟ್ಟೆ. ಫೋನಿಕ್ಸ್ ಅಂದರೆ ಏನು? ಫೋನಿಕ್ಸ್ ಮತ್ತು ಬ್ಲೆಂಡಿಂಗ್. ಫೋನಿಕ್ಸ್ ಮತ್ತು ಬ್ಲೆಂಡಿಂಗ್ ಅಂದರೆ ಏನು? ಫೋನಿಕ್ಸ್ ಅಂದರೆ ನಾವು ಆ ಬ ಖ ಡ, ಸೊ ಇದೇನಿದೆ ಇದು. ಬ್ಲೆಂಡಿಂಗ್ ಅಂದ್ರೇನು? ಆ ಎರಡು ಅಕ್ಷರಗಳನ್ನು ಕೂಡಿಸೋದು. ಓಕೆ, ಸೊ ಇದು ಒಂಥರ ಬ್ಲೆಂಡಿಂಗೇ, ಫೋನೋಗ್ರಾಮ್ಸು ಒಂಥರ ಬ್ಲೆಂಡ್ ಬ್ಲೆಂಡಿಂಗೇ. ಬಟ್ ನಾನು ನಿಮಗೆ ವೊವೆಲ್ಸನ್ನು ಕೂಡಿಸೋದು ಹೇಳ್ಕೊಟ್ಟಿರಲಿಲ್ಲ.
ವೊವೆಲ್ಸನ್ನು ನಾವು ವೊವೆಲ್ಸನ್ನು ಕೂಡಿಸಿದ ಹೇಗೆ? ಕಾನ್ಸನೆಂಟಿಗೆ ವೊವೆಲ್ ಹಾಕಿದ್ವಿ, ಬ್ಯಾ, ಬೆ, ಬಿ, ಬಾ, ಬ. ಸೊ ಒಂದು ಕಾನ್ಸನೆಂಟ್ಗೆ ಒಂದು ವೊವೆಲ್ ಸೇರಿಸಿದ್ದೀವಿ, ಅಥವಾ ಕಾನ್ಸನೆಂಟ್ ಕಾನ್ಸನೆಂಟ್ ಬ್ಲಾ, ಬ್ಲೆ, ಬ್ಲಿ, ಬ್ಲಾ, ಬ್ಲೆ, ಬ್ಲಿ, ಬ್ಲಾ, ಬ್ಲ, consonant consonant vowel which is C C V ಮತ್ತು ಸಿ ವಿ ಸಿ ಹಾಕಿದ್ದೀವಿ. ಆಮೇಲೆ vowel consonant and consonant vowel ಇದೆಲ್ಲ ಆಗಿದೆ. ಆದರೆ ನಾನು ಯಾವತ್ತೂ ನಿಮಗೆ vowel plus vowel, double vowel ಯಾವುದು ಹೇಳಿರಲಿಲ್ಲ. ಇದು ಇದಕ್ಕೆ ನಾವು ಫೋನೋಗ್ರಾಮ್ ಅಂತ ಹೇಳ್ತೀವಿ. ವೊವೆಲ್ ಮತ್ತು ವೊವೆಲ್ ಕೂಡಿದಾಗ ಫೋನೋಗ್ರಾಮ್ ಅಂತ ಹೇಳ್ತೀವಿ. ಸೊ ಇದು ಏನಂತ ಹೇಳಿದ್ರೆ ಒಂದೇ ಥರ ಬರೋದಿಲ್ಲ ಇದು. ಕೆಲವು ಫೋನೋಗ್ರಾಮ್ ಒಂದೇ ಸೌಂಡ್ ಇರುತ್ತೆ, ಕೆಲವು ಫ್ರೋ ಫೋನೋಗ್ರಾಮ್ ಬೇರೆ ಬೇರೆ ಸೌಂಡ್ ಇರುತ್ತೆ. ಉದಾಹರಣೆಗೆ ನಾವು ಇ ಮತ್ತು ಎ, ಇ ಮತ್ತು ಎ ತಗೊಂಡಾಗ ಇದರಲ್ಲಿ ಸುಮಾರು ಐದು ಸೌಂಡ್ಸ್ ಬರುತ್ತೆ, ಒಂದೇ ಥರ ಬರೋದಿಲ್ಲ. ಐದು ಸೌಂಡಲ್ಲಿ ಫಸ್ಟ್ ಸೌಂಡ್ ಏನು, ಸೆಕೆಂಡ್ ಸೌಂಡ್ ಏನು, ಥರ್ಡ್ ಸೌಂಡ್ ಏನು, ಫೋರ್ತ್ ಫಿಫ್ತ್ ಸೌಂಡ್ ಏನು, ಅದು ಸೌಂಡ್ ತಿಳ್ಕೊಂಡು ಆಮೇಲೆ ಆ ಸೌಂಡಲ್ಲಿ ಬರುವಂತಹ ಪದಗಳು ನಾವು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಪದೇ ಪದೇ ಓದೋದ್ರಿಂದ ಅದು ನಮಗೆ ಅದೇ ಅಂತ ಒಂದು ಗೊತ್ತಾಗುತ್ತೆ. ಓಕೆ, ಸೊ ಈ ಫೋನೋಗ್ರಾಮ್ಸ್ ತುಂಬ ಇಂಪಾರ್ಟೆಂಟ್. ಯಾಕೆ ಅಂತ ಹೇಳಿದ್ರೆ ನೀವು ಇದು ಗೆಸ್ ಮಾಡಲಿಕ್ಕಾಗೋದಿಲ್ಲ. ಕೆಲವು ಅಕ್ಷರಗಳ ಗುಂಪುಗಳನ್ನು, ಕೆಲವು ಕಾಂಬಿನೇಷನ್ ಮಾತ್ರ ನೀವು ಗೆಸ್ ಮಾಡ್ಬೋದು. ಉದಾಹರಣೆಗೆ ಎ ಐ, ಎ ಐ ಅಂತ ಬಂದಾಗ ಎ ಅಂತಲೇ ಬರುತ್ತೆ. ಬಟ್ ಕೆಲವು ಕಡೆ ಅದು ಸ್ವಲ್ಪ ಚೇಂಜ್ ಆಗುತ್ತೆ. ಕೆಲವು ಕಡೆ ಅಂದರೆ ತುಂಬ ಕಡೆ ಅಲ್ಲ, ಒಂದೆರಡು ಕಡೆ ಚೇಂಜ್ ಆಗುತ್ತೆ ಅಷ್ಟೇ. ಎ ಐನ ಗೆಸ್ ಮಾಡ್ಬೋದು. ಬೇರೆ ಕೆಲವು ಫೋನೋಗ್ರಾಮ್ಸ್ ಇದ್ದಾವೆ, ಅದನ್ನು ಗೆಸ್ ಮಾಡೋದು ಕಷ್ಟ ಆಗುತ್ತೆ. ಓಕೆ, ಅದಕ್ಕೆ ನಾವೇನು ಮಾಡಬೇಕು ಅಂದರೆ ತಿಳ್ಕೊಬೇಕು ಅದು ಯಾವ್ದ್ಯಾವ್ದು ಸೌಂಡ್ ಇದೆ, ಆ ಸೌಂಡಿಗೆ ಸೌಂಡಲ್ಲಿ ಬರುವಂತಹ ಪದಗಳನ್ನು ಅದೇ ಸೌಂಡಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಈಗ ಎ ಐ ನಿಮಗೆ ಜಾಸ್ತಿ ಕನ್ಫ್ಯೂಸ್ ಆಗೋದಿಲ್ಲ, ಯಾಕೆಂದರೆ ಎ ಐಗೆ ಒಂದೇ ಸೌಂಡ್ ಇರೋದು ಏನಂತ ಎ. ಎ ಐ ಬಂದಾಗ ಸೌಂಡ್ ಏನು ಬರುತ್ತೆ? ಎ. ಎಕ್ಸೆಪ್ಟ್ ಒಂದೆರಡು ಪದಗಳು ಸ್ವಲ್ಪ ಚೇಂಜ್ ಆಗುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಹಾಂ, ಸೊ ನೋಡಿ ಬಿ ಎ ಐ ಎಲ್ ಅಂತಿದೆ. ಇದನ್ನು ನಾವು something wrong with the video. ಇಲ್ಲಿ ನೋಡಿ ಬಿ ಎ ಐ ಎಲ್ ಅಂತಿದೆಯಾ, ಫಸ್ಟ್ ಪದ ತಗೊಳ್ಳೋಣ, ಬಿ ಎ ಐ ಎಲ್. ಈಗ ಇದ್ರದ್ದು ನಾವು ಫೋನಿಕ್ಸ್ ಹಾಕ್ಕೊಂಡ್ರೆ ಇದು ಬ, ಇದು ಆ, ರೈಟ್, ಇದು ಇ, ಇದು ಲ್. ಇವೆಲ್ಲದನ್ನು ಕೂಡಿಸಿ ಬಿ ಎ, ಇದು ಬ ಆ ಬ್ಯಾ ಇಲ್.
ಏನಾಗುತ್ತಿದು? ಬ್ಯಾಯಿಲ್ ಆಗುತ್ತೆ, ಬ್ಯಾಯಿಲ್. ಬಟ್ ಆದರೆ ಈ ಎ ಮತ್ತು ಐ ಸೇರಿದಾಗ, ಅಂದರೆ ಆ ಮತ್ತು ಇ ಅದೇನಿದೆ, ಎ ಮತ್ತು ಐ ಸೇರಿದಾಗ ಈ ಸೌಂಡ್ ಬರೋದಿಲ್ಲ. ಆ ಇ ಅಂತ ಹೇಳೋ ಹಾಗಿಲ್ಲ, ಅಂದರೆ ಅದು ಸಪ್ರೇಟಾಗಿ ನಾವು ಹೇಳೋಂಗಿಲ್ಲ. ಇವೆರಡೂ ಸೇರಿಸಿ ಒಂದು ಸೌಂಡ್ ಬರುತ್ತೆ, which is I I. Okay, so ಹಾಗಾಗಿ ದೀರ್ಘ ಎ ಅಂತ ಹೇಳೋದು ಬೇಡ, I. So ಇಲ್ಲಿ ನೋಡಿ, ಬ ಐ ಲ್, ಆ ಫೋನೋಗ್ರಾಮ್ ಎರಡು ಕಾಂಬಿನೇಷನ್ ಏನಿದೆ, ಸೊ ಇಲ್ಲಿ ಏನು ತೊಗೊಂಡಿದ್ದೀವಿ ನಾವು ಎ, ಅದನ್ನು ಹೀಗೆ ಹೇಳಬೇಕು. ಉಳಿದ ಅಕ್ಷರಗಳು ಫೋನಿಕ್ಸ್ ಬ್ಲೆಂಡಿಂಗ್ ಹೇಗಿದೆ ಹಾಗೆ ಉಚ್ಚಾರಣೆ ಮಾಡಬೇಕು. ಸೊ ಇಲ್ಲೇನು ಉಳಿದಿದೆ? ಈಗ ಒಂದು ಇಲ್ಲಿ ಬಿ ಉಳಿದಿದೆ, A I L. Okay, so ಇವೆರಡು ನಾವು ಏನಂತ ಉಚ್ಚಾರಣೆ ಮಾಡಬೇಕು? ಐ. ಇದು ಹೇಗಿದೆ ಹಾಗೆ ಉಚ್ಚಾರಣೆ ಮಾಡಬೇಕು, ಬ ಲ್. ಸೊ ಇವಾಗ ಓದ್ರಿ, ಬ ಐ ಲ್, ಬ ಐ ಏನಾಗುತ್ತೆ? ಬೈ. ಇದು ಲ್, ಬೈಲ್, ಬೆ ಯ ಲ್, ಬೈಲ್. ಓಕೆ, ಹಾಗೆ ಎಲ್ಲ ಅಕ್ಷರಗಳು, ಸಾರಿ ಎಲ್ಲ ವರ್ಡಲ್ಲೂ ನಿಮಗೆ ಎ ಐ ಬಂತು ಅಂತ ಹೇಳಿದ್ರೆ ಎ ಎ ಅಂತಲೇ ಹೇಳಬೇಕು. ಓಕೆ, ಯಾರಾದರೂ ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ರೀಡಿಂಗ್. ಬ ಏಲ್ ಬೇಲ್ ಹೇಳಿ.
ಬೆ ಎ ಲ್ bale.
ಬೇ ಬೇ ಎಲ್ಲಿ ಬರುತ್ತೆ? ನಾನು ಹೇಳೋ ಥರನೇ ಹೇಳಿ. ಬ ಏ ಲ್ ಬೇಲ್.
ಬ ಎ ಲ್ ಬೇಲ್.
ಹಾಂ, ಅದೇ ಥರ ಫ್ ಏ ಲ್ ಫೇಲ್,
A fail.
Fail. ಹಾಗೆ ಗ ಏ ಲ್ ಗೇಲ್,
A L. ಗ್ ಎ ಲ್ ಗೇಲ್.
ಹ ಏ ಲ್ ಹೇಲ್.
ಹ ಎ ಲ್ ಏಲ್.
ಏಲ್ ಅಲ್ಲ, ಹ ಹಾಕಾರ ಬರಬೇಕು, ಹೇಲ್.
Hail.
ಹಾಂ, ಜ್ ಎ ಲ್ jail.
J A L jail.
M A L mail.
M A L mail.
N A L nail.
N A L nail.
R A L rail.
R A L rail.
S S A L sail.
Rail. S A L sail.
T A L tail.
T A L tail.
W A L whale.
V A L whale.
Whale ಅಲ್ಲ, veil.
G A ವೇಲ್.
ಹಾಂ, ಗ ಎ ನ್ ಗೈನ್.
G G A N gain.
ಹ್ಞೂ, ಹಾಗೆ ನೋಡಿ, ಪ ಎ ಡ್ paid.
P A D paid.
M A D made.
M A D made.
Made ಅಲ್ಲ, made.
Made.
L A D laid.
Made. L A D laid.
R A N rain.
R A N rain.
ಪ A N pain.
P A N pain.
M A N main.
M A N main.
ಇದರಲ್ಲಿ ನಿಮಗೆ ಗೊತ್ತಿರೋ ಪದಗಳು ಹೇಳಿ ನೋಡೋಣ.
A D.
ಸಾಮಾನ್ಯವಾಗಿ ಇದರಲ್ಲಿ ನಿಮಗೆ ಯಾವ ಪದಗಳು ಗೊತ್ತು ಅದನ್ನು ಹೇಳಿ. ಇದರಲ್ಲಿ ಯಾವುದಾದ್ರೂ ನಿಮಗೆ ಗೊತ್ತಿದೆಯಾ? ಗೊತ್ತಿರೋ ಪದಗಳನ್ನ ಹೇಳಿ ಯಾರಾದರೂ ನಿಮಗೆ.
Sir pain ಅಂತ ಇದೆಯಲ್ಲ, ಅದೊಂದು ಗೊತ್ತಿದೆ.
ಹಾಂ, ಒಂದು
ಪೇಂಟ್ ಅಂತಾನೂ ಆಗುತ್ತೆ ಅಲ್ವಾ ಟಿ ಹಾಕಿದ್ರೆ?
ಹೌದು, ಪೇಂಟು
ಹ್ಮ್.
ಇಲ್ಲಿದೆಯಲ್ಲ ಪೇಂಟ್.
ಹ್ಮ್.
ಆಮೇಲೆ
ರೈಲ್.
ಓಕೆ,
ಮೇನ್.
ಹಾಂ, ಮೇನ್.
ಅಷ್ಟೇ ಸರ್ ನನಗೆ ಗೊತ್ತಿರೋದು.
ಜೈಲ್. ಎ ಡಬ್ಲ್ಯೂ ಅಂತ ಉಚ್ಚಾರಣೆ ಬಂದಾಗ ಏನು ಹೇಳಬೇಕು ಅಂತ ಹೇಳಿದ್ದೆ ನಾನು ನಿಮಗೆ? ಆ, ಎಸ್, ಆ. ಓಕೆ, ಸೊ ಆ ಅಂತ ಹೇಳಬೇಕು. ಹಾಗಾದರೆ ಜೆ ಎ ಡಬ್ಲ್ಯೂ ಏನಾಗುತ್ತೆ? ಜ ಆ, ಜ. ಎಲ್ ಎ ಡಬ್ಲ್ಯೂ ಏನಾಗುತ್ತೆ? ಲ್ ಆ, ಲಾ. ಪಿ ಎ ಡಬ್ಲ್ಯೂ ಪ, ಆರ್ ಎ ಡಬ್ಲ್ಯೂ ರಾ, saw, awful, dawn, prawns, lawn, crawl, shawl, yawn. Okay, ಹಾಗೆ fawn, flaw, gnaw, G N A W, G silent ಆಗಿರುತ್ತೆ, ಎನ್ ಎ ಡಬ್ಲ್ಯೂ ನಾ, ಹಾಕ್, ಹಾಕ್. ಸೊ ಏನೋ ಸಮಸ್ಯೆ ಇದೆ. Okay, hawk, flaw, gnaw, hawk, pawn, claw, straw, draw, awesome, awkward. Okay, awesome, awkward. ಆದರೆ ಇಲ್ಲಿ ಇಲ್ಲಿ ಈ ಮೂರು ಪದಗಳಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಓಕೆ, ಇಲ್ಲಿ ನೋಡಿ, ಈ ಮೂರು ಪದಗಳಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಅವೈಟ್, ಅವೇರ್ನೆಸ್, ಅವೈ. ಓಕೆ, ಅದು ಯಾಕೆ ಅಂತ ಹೇಳಿದ್ರೆ ನಾನು ಹೇಳ್ತೀನಿ. ಎ ಡಬ್ಲ್ಯೂ ನಾನು ಫಸ್ಟೇ ಹೇಳಿದ್ದೆ ನಿಮಗೆ, ಎ ಡಬ್ಲ್ಯೂ ಬಂದಾಗ ಆ ಅಂದರೆ ಓ ಸೌಂಡ್ ಏನಿದೆ, ಓ ಬಂದಾಗಲೂ ಆ ಬರುತ್ತೆ. ಓಕೆ, ಎ ಡಬ್ಲ್ಯೂ ಬಂದಾಗಲೂ ಆ ಬರುತ್ತೆ. ಸಾಮಾನ್ಯವಾಗಿ ಇದರಲ್ಲಿ ಒಂದು ನಿಮಗೆ ಕ್ಲೂ ಕೊಡ್ತೀನಿ. ಸಾಮಾನ್ಯವಾಗಿ ಎ ಡಬ್ಲ್ಯೂ ಆದಮೇಲೆ ಕಾನ್ಸನೆಂಟ್ ಬಂದರೆ, ಎ ಡಬ್ಲ್ಯೂ ಆದಮೇಲೆ ಕಾನ್ಸನೆಂಟ್ ಬಂದರೆ ಇದು ಯಾವಾಗಲೂ ಆ ಆಗೇ ಇರುತ್ತೆ. ಎ ಡಬ್ಲ್ಯೂ ಬಂದ ಮೇಲೆ ಕಾನ್ಸನೆಂಟ್ ಬಂದರೆ, ಇಲ್ಲಿ ನೋಡಿ, ಎ ಡಬ್ಲ್ಯೂ ಆದಮೇಲೆ ಕಾನ್ಸನೆಂಟ್ ಬಂದಿದೆಯಾ? ಎ ಡಬ್ಲ್ಯೂ ಆದಮೇಲೆ ಕಾನ್ಸನೆಂಟ್ ಬಂದಿದೆಯಾ? ಕೆ. ಇದು ಕೊನೆಯಲ್ಲಿ, ಕೊನೆಯಲ್ಲಿ ಬಂದರೆ ಪರವಾಗಿಲ್ಲ, ಕೊನೆಯಲ್ಲಿ ಬಂದರೆ ಆ ಅಂತಲೇ ಆಗುತ್ತೆ. ಎ ಡಬ್ಲ್ಯೂ ಆದಮೇಲೆ ನಿಮಗೆ ಕಾನ್ಸನೆಂಟ್ ಏನಾದರೂ ಬಂತು ಅಂದರೆ, ಇಲ್ಲಿ ನೋಡಿ ಯಾನ್, ಇಲ್ಲಿ ಎಲ್ ಕಾನ್ಸನೆಂಟ್, ಇಲ್ಲೂ L consonant, N consonant, N S consonant, N consonant, ಇಲ್ಲಿ ಎಫ್ ಕಾನ್ಸನೆಂಟ್, ಆಮೇಲೆ ಇಲ್ಲಿ ಇಲ್ಲಿ ಕೆ ಕಾನ್ಸನೆಂಟ್.